ಆತ್ಮೀಯ ಶಿಕ್ಷಕ ಬಂಧುಗಳೇ, ಪಾಠ ಆಧಾರಿತ ಮೌಲ್ಯಮಾಪನ ಅಂದರೆ LBA lesson based ಅಸೆಸ್ಮೆಂಟ್ನಲ್ಲಿ ಶಿಕ್ಷಕರು ಘಟಕ ಪರೀಕ್ಷೆಗಳ ಅಂಕಗಳನ್ನು ಯಾವ ರೀತಿ ನಮೂದಿಸಬೇಕು ಎನ್ನುವುದನ್ನು ಈ ವಿಡಿಯೋದ ಮೂಲಕ ನಾವು ತಿಳಿದುಕೊಳ್ಳೋಣ. ಮೊದಲಿಗೆ ನಾವು ಯಾವುದಾದರೂ ಒಂದು ಬ್ರೌಸರನ್ನು ಓಪನ್ ಮಾಡಬೇಕು. ಬ್ರೌಸರನ್ನು ಓಪನ್ ಮಾಡಿ ಅಲ್ಲಿ LBA ಎಂದು ಟೈಪ್ ಮಾಡಬೇಕು. SCTS Karnataka sign in ಅಂಥೇಳಿ ಓಪನ್ ಆಗುತ್ತದೆ. ಅಲ್ಲಿ ಕ್ಲಿಕ್ ಮಾಡಿ. ಒಂದು ಪೇಜ್ ಓಪನ್ ಆಗುತ್ತದೆ. ಅಲ್ಲಿ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂತೇಳಿ ಅಲ್ಲಿ ಯೂಸರ್ ನೇಮ್ ಅಂತಕ್ಕಂಥದ್ದಲ್ಲಿ ನೀವು ನಿಮ್ಮ KGID ನಂಬರನ್ನು ಆ್ಯಡ್ ಮಾಡಿ. KGID ನಂಬರನ್ನು ನೀವು ಎಂಟ್ರಿ ಮಾಡಿದಾಗ ನಿಮಗೆ ರಿಜಿಸ್ಟರ್ ಆಗಿರುವ ಮೊಬೈಲ್ ನಂಬರಿಗೆ OTP ಬರುತ್ತದೆ. ಆ OTPಯನ್ನು ಎಂಟ್ರಿ ಮಾಡಿ. ಎಂಟ್ರಿ ಆದ ನಂತರದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಒಂದು ಪೇಜ್ ಓಪನ್ ಆಗುತ್ತದೆ. ಈ ಪೇಜಿನಲ್ಲಿ ನಿಮ್ಮ ಹೆಸರು ಸರಿಯಾಗಿದೆ ಎಂದು ಚೆಕ್ ಮಾಡಿಕೊಳ್ಳಿ. ಒಂದು ಹೊಸ ಪೇಜ್ ಓಪನ್ ಆಗುತ್ತದೆ. ಅಲ್ಲಿ ಟೀಚರ್, ಲೆಸನ್ ಪ್ಲ್ಯಾನ್, ಅಸೆಸ್ಮೆಂಟ್ ಅಂತೇಳಿ ಓಪನ್ ಆಗುತ್ತದೆ. ಅಸೆಸ್ಮೆಂಟ್ನಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ LBA ಅಂತ ಬರ್ತದೆ. LBA ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಒಂದು ಕ್ಲಿಕ್ ಮಾಡಿ. ಪೇಜ್ನಲ್ಲಿ ನಿಮಗೆ school name, school address, school medium ಮತ್ತು ಸ್ಟ್ಯಾಂಡರ್ಡ್ ಓಪನ್ ಆಗುತ್ತದೆ. ಇಲ್ಲಿ ಅದ್ರ ಕೆಳಗಡೆ ನೀವು ಸರಿಸಿ ಅಲ್ಲಿ ಮೀಡಿಯಮ್, ಕ್ಲಾಸ್, ಗ್ರೂಪ್ ಅಂತೇಳಿ ಕೆಲವೊಂದಿಷ್ಟು ಆಪ್ಷನ್ಸ್ಗಳು ಬರ್ತವೆ. ಅಲ್ಲಿ ನೀವು ಮೀಡಿಯಮ್ ಅಂತೇಳಿ ಕ್ಲಿಕ್ ಮಾಡಿ. ಆ ಮೀಡಿಯಮ್ನಲ್ಲಿ ನೀವು ಯಾವ ಮೀಡಿಯಮ್ ಇದೆಯೋ ಆ ಮೀಡಿಯಮನ್ನು ಎಂಟ್ರಿ ಮಾಡಿ. ಆನಂತರ ಕ್ಲಾಸ್ ಮೇಲೆ ಕ್ಲಿಕ್ ಮಾಡಿ. ನೀವು ಯಾವ ಕ್ಲಾಸ್ ಎಂಟ್ರಿ ಮಾಡ್ತಿದ್ದೀರೋ ಆ ಕ್ಲಾಸನ್ನು ಎಂಟ್ರಿಯನ್ನು ಮಾಡಿ. ಗ್ರೂಪನ್ನು ನೀವು ಸೆಲೆಕ್ಟ್ ಮಾಡಿ. ಗ್ರೂಪ್ 5ನೇ ತರಗತಿಯ ಮಕ್ಕಳಿಗೆ ಕನ್ನಡ, ಇಂಗ್ಲೀಷ್ ಅಂತ ಟೈಪ್ ಮಾಡಿ ಮತ್ತು 6ರಿಂದ 8ನೇ ತರಗತಿಯ ಮಕ್ಕಳಿಗೆ ಕನ್ನಡ, ಇಂಗ್ಲೀಷ್, ಹಿಂದಿಯನ್ನು ಸೆಲೆಕ್ಟ್ ಮಾಡಿ. ನಂತರ ನಿಮಗೆ ಸೆಲೆಕ್ಟ್ ಅಂತೇಳಿ ನೀವು ಯಾವ ಸಬ್ಜೆಕ್ಟನ್ನು ಎಂಟ್ರಿ ಮಾಡ್ಬೇಕು ಅಂದ್ಕೊಂಡಿದ್ದೀರೋ ಆ ಸಬ್ಜೆಕ್ಟನ್ನ ಎಂಟ್ರಿ ಮಾಡಿ. ಮತ್ತು ನೀವು ಯಾವ ಪಾಠವನ್ನು ಇಲ್ಲಿ LBA ಅಂಕಗಳನ್ನು ನಮೂದಿಸಬೇಕು ಅಂದ್ಕೊಂಡಿದ್ದೀರೋ ಆ ಪಾಠವನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಈ ಪೇಜ್ ಆದ ನಂತರದಲ್ಲಿ ನಿಮಗೆ ಯೂನಿಟ್ ಟೆಸ್ಟ್ ಡೇಟ್ ಅಂತ ಬರ್ತದೆ. ಅಲ್ಲಿ ನೀವು ಯಾವಾಗ ನೀವು ಟೆಸ್ಟನ್ನು ಕಂಡಕ್ಟ್ ಮಾಡಿದಿರೋ ಆ ಡೇಟನ್ನು ಇಲ್ಲಿ ಎಂಟ್ರಿಯನ್ನು ಮಾಡಬೇಕು. ನೀವು ಸರಿಯಾಗಿ ಡೇಟನ್ನು ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದ ನಂತರದಲ್ಲಿ ಅಲ್ಲಿ ಕೆಳಗಡೆ ನಿಮಗೆ ಎರಡು ಆಪ್ಷನ್ಸ್ ಬರ್ತದೆ, ಸರ್ಚ್ ಮತ್ತು ರೀಸೆಟ್ ಅಂತೇಳಿ. ಅಲ್ಲಿ ಸರ್ಚ್ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡಿ. ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಕೆಳಗಡೆ ನಿಮಗೆ ಎಲ್ಲ ಮಕ್ಕಳ ಲಿಸ್ಟ್ ಬರ್ತದೆ.
ಆಗ ನೀವು ಚೆಕ್ ಮಾಡಿಕೊಳ್ಳಿ. ಇಲ್ಲಿ ಮೇಲ್ಗಡೆ 10 ಎಂಟ್ರೀಸ್ ಪರ್ ಪೇಜ್ ಇದೆಯಲ್ಲ, ಅಲ್ಲಿ ನೀವು 100 ಎಂಟ್ರೀಸ್ ಪರ್ ಪೇಜ್ ಅಂತೇಳಿ ಎಂಟ್ರಿಯನ್ನು ಮಾಡಿ. ಆಗ ನಿಮ್ಮ ಕ್ಲಾಸ್ನಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳ ಮಾಹಿತಿ ನಿಮಗೆ ಲಭ್ಯವಾಗುತ್ತದೆ. ಮಗುವಿನ ಹೆಸರಿನ ಮುಂದೆ ಮಾರ್ಕ್ಸ್ನಲ್ಲಿ ನೀವು ಮಾರ್ಕ್ಸನ್ನು ಎಂಟ್ರಿ ಮಾಡಿ. ಅಲ್ಲಿ ನಿಮಗೆ 20 ಅಂಕಗಳಿಗೆ ಸಂಬಂಧಪಟ್ಟಂತೆ ನೀವು ಮಾರ್ಕ್ಸನ್ನು ಎಂಟ್ರಿ ಮಾಡಬೇಕು. ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನ ಎಂಟ್ರಿ ಮಾಡಿದಾಗ ಇಲ್ಲಿ ಈ ರೀತಿಯಾಗಿ ಅಲ್ಲಿ ಕಾಣಿಸಿಕೊಳ್ಳುತ್ತದೆ. 20ಕ್ಕಿಂತ ಕಡಿಮೆ ಅಂಕಗಳನ್ನು ನೀವು ಎಂಟ್ರಿ ಮಾಡಬೇಕು, ಏಕೆಂದರೆ ಇದು 20 ಅಂಕಗಳಿಗೆ ಮಾತ್ರ ಸೀಮಿತವಾಗಿರುತ್ತದೆ. ನಂತರದಲ್ಲಿ ನೀವು ಅಂಕಗಳನ್ನು ಎಂಟ್ರಿ ಮಾಡಿದಾಗ ತನ್ನಿಂತಾನೇ ಆಟೋಮೆಟಿಕ್ಲಿ ಅದು ಗ್ರೇಡನ್ನು ತೆಗೆದುಕೊಳ್ಳುತ್ತದೆ. ಹೀಗೆ ನೀವು ಎಲ್ಲ ಮಕ್ಕಳ ಅಂಕಗಳನ್ನು ನಮೂದಿಸಿದಾದ ಮೇಲೆ ಕೆಳಗಡೆ ಸ್ಕ್ರೋಲ್ ಬಟನನ್ನು ಕ್ಲಿಕ್ ಮಾಡಿ ಒತ್ತಿ ಅಲ್ಲಿ ಸೇವ್ ಅಂತಕ್ಕಂಥ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ ನಿಮಗೆ "Are you sure you want to save assessment?" ಅಂತ ಕೇಳುತ್ತದೆ. ಅಲ್ಲಿ ನೀವು ಸೇವ್ ಅಂತಕ್ಕಂಥ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ ನಿಮಗೆ ಅಸೆಸ್ಮೆಂಟ್ ಸೇವ್ಡ್ ಸಕ್ಸಸ್ಫುಲಿ ಎಂದು ತೋರಿಸುತ್ತದೆ. ಎಂಟ್ರಿ ಮಾಡಿರುವ ಅಂಕಗಳನ್ನು PDF ರೂಪದಲ್ಲಿ ನಿಮಗೆ ಬೇಕಾದರೆ ಇಲ್ಲಿ ಕಾಣಿಸುವ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಆಗ ನಿಮಗೆ PDF open ಆಗುತ್ತದೆ. ನೀವು ಬೇಕಾದರೆ ಪ್ರಿಂಟ್ ತೆಗೆದುಕೊಂಡು ಇಟ್ಟುಕೊಳ್ಳಬಹುದು. ಧನ್ಯವಾದಗಳು.